ನಾಗರಾಜು ಮತ್ತು ಮಮತಾ ಅನ್ನೋ ದಂಪತಿ ಬೆಂಗಳೂರಿನ ಅರಕೆರೆಯ ಬಿಟಿಎಸ್ ಲೇಔಟ್ನ ಬಾಡಿಗೆ ಮನೆಯೊಂದರಲ್ಲಿ ವಾಸ ಮಾಡ್ತಿದ್ರು. ನಾಗರಾಜುಗೆ ಮೂವತ್ತೆಂಟು ವರ್ಷ ವಯಸ್ಸು, ಮಮತಾಗೆ ಇಪ್ಪತ್ತಾರು ವರ್ಷ. ನಾಗರಾಜು ಪ್ರೈವೇಟ್ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ದ, ಮಮತಾ ಸಹ ಕೆಲಸಕ್ಕೆ ಹೋಗ್ತಿದ್ಲು. ಇದರಿಂದ ಇವರಿಬ್ಬರಿಗೆ ಯಾವುದೇ ಆರ್ಥಿಕ ಸಮಸ್ಯೆಗಳಿರ್ಲಿಲ್ಲ. ಆದ್ರೂ ಮಮತಾ ಕೆಲಸ ಮಾಡೋದು ನಾಗರಾಜುಗೆ ಇಷ್ಟವಿರ್ಲಿಲ್ಲ. ನಾನು ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದೀನಿ, ಮತ್ತೆ ನೀನ್ ಯಾಕೆ ಕೆಲಸಕ್ಕೆ ಹೋಗ್ಬೇಕು ಅಂತ ನಾಗರಾಜು ಮಮತಾಗೆ ಹೇಳ್ತಾನೆ ಇದ್ದ. ಹೀಗೆ ಸಣ್ಣ ಪುಟ್ಟ ವಿಷಯಗಳಿಗೆ ಇವರಿಬ್ಬರ ನಡುವೆ ಆಗಾಗ ಜಗಳವಾಗ್ತಿತ್ತು. ನಾಗರಾಜು ಮತ್ತು ಮಮತಾ ಬಾಡಿಗೆಗೆ ಇದ್ದ ಮನೆ ಓನರ್ ಮಗನ ಹೆಸರು ಪ್ರಶಾಂತ್ ಅಂತ. ಇವನು ಡಿಗ್ರಿ ಓದ್ತಿದ್ದ. ಹೀಗಿದ್ದ ಪ್ರಶಾಂತ್ಗೆ ಮಮತಾ ಮೇಲೆ ಅದ್ಯಾವಾಗ ಲವ್ ಆಯ್ತೋ ಗೊತ್ತಿಲ್ಲ. ಇವಳನ್ನ ನೋಡಿ ಪ್ರಶಾಂತ ಲವ್ ಅಲ್ಲಿ ಬಿದ್ದಿದ್ದ. ಇಲ್ಲಿ ಲವ್ ಅನ್ನೋದಕ್ಕಿಂತ ತೀಟೆ ತೀರಿಸಿಕೊಳ್ಳೋಕೆ ಅಂತಾನೆ ಇಬ್ರು ಲವ್ ಅನ್ನೋ ಹೆಸರಲ್ಲಿ ಒಂದಾಗಿದ್ರು ಅಷ್ಟೇ. ಪ್ರಶಾಂತ್ ಮಮತಾನ ಲವ್ ಮಾಡ್ತಿದ್ದು, ಅವಳು ಸಹ ಪ್ರಶಾಂತ್ನ ಲವ್ ಮಾಡೋಕೆ ಶುರು ಮಾಡಿದ್ಲು. ಇದು ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಮಮತಾ ಪ್ರಶಾಂತ್ ಇಲ್ಲದೆ ಬದುಕೋಕೆ ಸಾಧ್ಯವಾಗದ ಮಟ್ಟಕ್ಕೆ ತಲುಪಿದ್ಲು. ಅತ್ತ ಗಂಡ ನಾಗರಾಜು ಆಫೀಸ್ಗೆ ಹೋಗ್ತಿದ್ದಂತೆ ಇತ್ತ ಎಳೆ ಪ್ರಿಯಕರ ಪ್ರಶಾಂತ್ನ ಮನೆಗೆ ಕರೆಸಿಕೊಳ್ತಿದ್ದ ಮಮತಾ ಅವಳ ಮನೆಯಲ್ಲೇ ಇವನ ಜೊತೆ ಬೆತ್ತಲಾಗಿ ಬಿಡ್ತಿದ್ಲು. ಅವನದ್ದು ಎಳೆ ಪ್ರಾಯ, ಇವಳದ್ದು ಕಾಮ ತುಂಬಿ ತುಳುಕೋ ಕಾಯ. ಹೀಗಿದ್ದಾಗ ಇಬ್ರು ಬೆಡ್ರೂಮಲ್ಲಿ ಬೆತ್ತಲಾಗ್ತಾ ಬೆವರು ಹರಿಸೋಕೆ ಶುರು ಮಾಡಿದ್ರು. ಪ್ರಶಾಂತ್ ಕೊಡ್ತಿದ್ದ ಸುಖಕ್ಕೆ ಮಮತಾ ಮನಸೋತಿದ್ಲು. ಹೀಗೆ ಗಂಡನಿಲ್ಲದ ಟೈಮಲ್ಲಿ ಮನೆಗೆ ಬರ್ತಿದ್ದ ಪ್ರಶಾಂತ ಶಾಂತವಾಗಿರ್ತಿದ್ದ ಮಮತಾ ಕಾಮನಾಡಿಗಳನ್ನ ಕಲಕಿ ಹೋಗ್ತಿದ್ದ. ಪ್ರಶಾಂತ ಹರಿಸ್ತಿದ್ದ ಕಾಮರಸಕ್ಕೆ ಮಮತಾ ಪಾದರಸದಂತೆ ಬೆಡ್ ಮೇಲೆ ಹರಿದಾಡ್ತಿದ್ಲು. ಪ್ರಶಾಂತ್ಗೆ ಇಪ್ಪತ್ತು ವರ್ಷ ವಯಸ್ಸು, ಮಮತಾಗೆ ಇಪ್ಪತ್ತಾರು ವರ್ಷ ವಯಸ್ಸು. ಅವನದ್ದು ಮುರಿದೋಗಲ್ಲ, ಇವಳದ್ದು ಹರಿದೋಗಲ್ಲ. ಹೀಗಿದ್ದಾಗ ಮಮತಾ ಮಂಚದ ಮೇಲೆ ಮೈಮರೆತು ಬಿಡ್ತಿದ್ಲು. ಹೀಗೆ ಇವರಿಬ್ರು ಎಂಜಾಯ್ ಮಾಡ್ತಾ ಜೀವನವನ್ನ ಸಾಗಿಸ್ತಿದ್ರು. ಗಂಡನಿಲ್ಲದ ಟೈಮಲ್ಲಿ ಮನೆಗೆ ಬರ್ತಿದ್ದ ಪ್ರಿಯಕರ ಪ್ರಶಾಂತನಿಗೆ ಮಮತಾ ಕಾಲು ಅಗಲಿಸಿ ಕಾಮ ಕಷಾಯವನ್ನ ಕುಡಿಸ್ತಿದ್ಲು. ಮಮತಾ ಮನೆಗೆ ಬರ್ತಿದ್ದ ಪ್ರಶಾಂತ ಇವಳನ್ನ ಮಂಚದ ಮೇಲೆ ಕೆಡವಿಕೊಂಡು ಇವಳ ತೊಡೆಗಳು ನಡುಗೋ ಹಾಗೆ ಮಾಡ್ತಿದ್ದ. ಇವರಿಬ್ರು ಕಾಮದಾಟದಲ್ಲಿ ಮುಳುಗಿದ್ದಾಗ ಯಾರಾದ್ರೂ ಬಂದ್ರೆ ಮನೆ ಹಿಂದಿನ ಡೋರ್ನಿಂದ ಪ್ರಶಾಂತ ಪರಾರಿಯಾಗಿ ಬಿಡ್ತಿದ್ದ. ಇದರಿಂದ ಇವರಿಬ್ಬರಿಗೆ ಮನೆಗೆ ಯಾರಾದ್ರೂ ಬರ್ತಾರೆ ಅನ್ನೋ ಭಯವಿರ್ಲಿಲ್ಲ. ಮಮತಾ ಕೆಲಸಕ್ಕೆ ರಜೆ ಹಾಕಿದ್ರು ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳಿ ಪ್ರಶಾಂತನ ಜೊತೆ ಸಿನಿಮಾ ಪಾರ್ಕ್ ಅಂತೆಲ್ಲ ಸುತ್ತಾಡ್ತಿದ್ಲು. ಹೀಗೆ ಇವರಿಬ್ಬರ ನಡುವಿನ ಬಂಧ ಒಬ್ಬರನ್ನೊಬ್ರು ಬಿಟ್ಟಿರಲಾರದಷ್ಟು ಬೆಸೆದು ಹೋಗಿತ್ತು. ನಾಗರಾಜುಗೆ ತನ್ನ ಹೆಂಡತಿ ಮೇಲೆ ಕೋಪವಿದ್ರು ಒಂದು ದಿನಕ್ಕೂ ಅವಳ ಮೇಲೆ ಅನುಮಾನ ಪಟ್ಟಿರ್ಲಿಲ್ಲ. ಆದ್ರೆ ಮಮತಾ ಮತ್ತು ಪ್ರಶಾಂತ್ ಮಾತ್ರ ಬೇರೆ ರೀತಿಯಲ್ಲೇ ಯೋಚಿಸಿದ್ರು. ನಮ್ಮಿಬ್ಬರ ನಡುವೆ ನಾಗರಾಜ ಅಡ್ಡಿಯಾಗಿದ್ದಾನೆ, ಅವನನ್ನ ಕೊಲೆ ಮಾಡಿದ್ರೆ ನಾವಿಬ್ರು ಹಾಯಾಗಿ ಜೊತೆಯಾಗಿ ಇರಬಹುದು ಅಂತ ಇವರಿಬ್ರು ಯೋಚನೆ ಮಾಡಿದ್ರು. ಆಗ್ಲೇ ನಾಗರಾಜನ ಹತ್ಯೆ ಬಗ್ಗೆ ನಾನು ನೋಡ್ಕೊಳ್ತೀನಿ, ಹಣದ ಸಹಾಯ ಕೂಡ ಮಾಡ್ತೀನಿ ಅಂತ ಪ್ರಶಾಂತ ಮಮತಾಗೆ ಭರವಸೆ ಕೊಟ್ಟಿದ್ದ.
ಹೇಗಿದ್ರು ನಾನು ಕೆಲಸ ಮಾಡ್ತಿರೋದ್ರಿಂದ ನನಗೆ ಗಂಡ ನಾಗರಾಜನ ಅವಶ್ಯಕತೆ ಇಲ್ಲ ಅಂತ ಮಮತಾ ಕೂಡ ಅನ್ಕೊಂಡಿದ್ಲು. ಆಗ ಪ್ರಶಾಂತ ತನ್ನ ಪರಿಚಯಸ್ಥರ ಮೂಲಕ ನಾಗರಾಜುನ ಅವನ ಮನೆಯಲ್ಲೇ ದರೋಡೆ ಮಾಡಿ ಕೊಲ್ಲುವಂತೆ ಪ್ಲಾನ್ ರೂಪಿಸಿದ್ದ. ಮಮತಾ ತನ್ನ ಹತ್ರ ಇದ್ದ ಚಿನ್ನವನ್ನ ಮಾರಿ ಗಂಡನ ಕೊಲೆಗೆ ಅಂತಾನೆ ಪ್ರಶಾಂತನಿಗೆ ಒಂದೂವರೆ ಲಕ್ಷ ಹಣವನ್ನ ಕೊಟ್ಟಿದ್ಲು. ಅದನ್ನ ಪ್ರಶಾಂತ ಸುಪಾರಿ ಕಿಲ್ಲರ್ಗಳಿಗೆ ಕೊಟ್ಟು ನಾಗರಾಜನ ಕತೆ ಮುಗಿಸೋಕೆ ಹೇಳಿದ್ದ. ಮಮತಾ ಮೊದಲೇ ಪ್ರಶಾಂತ್ಗೆ ಎಲ್ಲ ವಿಷಯವನ್ನ ವಿವರಿಸಿದ್ಲು. ಮನೆ ಪಕ್ಕದಲ್ಲೇ ಓನರ್ ಮನೆ ಇತ್ತು. ಅವರು ಮನೆಯಲ್ಲಿ ಇದ್ರೆ ಕೊಲೆ ಮಾಡೋದು ಸಾಧ್ಯವಾಗಿರ್ಲಿಲ್ಲ. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ಹದಿನಾಲ್ಕರಂದು ಪ್ರಶಾಂತನ ತಂದೆ ತಾಯಿ ಮನೆಯಲ್ಲಿರ್ಲಿಲ್ಲ. ಅದೇ ಒಳ್ಳೆ ಟೈಮ್ ಅನ್ಕೊಂಡವರು ನಾಗರಾಜನ ಕೊಲೆಗೆ ಅದೇ ದಿನ ಮುಹೂರ್ತವಿಟ್ಟಿದ್ರು. ಆ ದಿನ ಶನಿವಾರದಂದು ರಾತ್ರಿ ಒಂಬತ್ತು ಗಂಟೆಗೆಲ್ಲ ನಾಗರಾಜ ಊಟ ಮಾಡಿ ರಿಲ್ಯಾಕ್ಸ್ ಆಗ್ತಿದ್ದ. ಆಗ್ಲೇ ಯಾರಿಗೂ ಅನುಮಾನ ಬಾರದಂತೆ ನಾಗರಾಜನನ್ನ ಕೊಲೆ ಮಾಡಬೇಕು, ನಂತರ ಮಮತಾ ಕಾಲಿಗೂ ಗಾಯ ಮಾಡಬೇಕು, ಇಲ್ಲದಿದ್ರೆ ನಾಗರಾಜುನ ಕೊಲೆ ಮಾಡಿಸಿದ್ದು ಇವಳೆ ಅಂತ ಅನುಮಾನ ಪಡ್ತಾರೆ ಅನ್ನೋದು ಕೊಲೆಗಾರರ ಪ್ಲಾನ್ ಆಗಿತ್ತು. ಅಂದು ಬಾಡಿಗೆ ಕೊಲೆಗಾರರಿಗೆ ಪ್ರಶಾಂತ ಮನೆ ತೋರಿಸಿದ್ದ. ಮನೆಗೆ ಯಾರೇ ಬಂದ್ರೂ ಹಿಂದಿನ ಬಾಗಿಲಿನಿಂದ ಹೊರಗೆ ಓಡಿ ಹೋಗಬಹುದು, ಹಾಗೆ ಹಿಂದಿನ ಡೋರ್ನಿಂದ ಹೋಗಿ ಕಾಂಪೌಂಡ್ ಹಾರಿದ್ರೆ ಎಸ್ಕೇಪ್ ಆಗಬಹುದು ಅಂತಾನು ಪ್ರಶಾಂತ ಪ್ಲಾನ್ ಹೇಳಿದ್ದ. ಪ್ಲಾನ್ ಪ್ರಕಾರ ಮನೆಗೆ ನುಗ್ಗಿದ್ದ ಕೊಲೆಗಾರರು ಮೊದಲಿಗೆ ನಾಗರಾಜನ ಹತ್ರ ಇದ್ದ ಚಿನ್ನವನ್ನ ದೋಚಿದ್ರು. ಇನ್ನೇನು ಪ್ಲಾನ್ ಸಕ್ಸಸ್ ಆಯ್ತು ಅಂತ ಮಮತಾ ಕೂಡ ಅನ್ಕೊಂಡಿದ್ಲು. ಚಾಕು ತೋರಿಸಿ ಬೆದರಿಕೆ ಹಾಕ್ತಿದ್ದ ಕೊಲೆಗಾರರನ್ನ ನೋಡಿ ನಾಗರಾಜು ತನ್ನ ಮೈಮೇಲಿದ್ದ ಚಿನ್ನದ ಒಡವೆಗಳನ್ನ ಬಿಚ್ಚಿಕೊಟ್ಟಿದ್ದ. ನಮಗೆ ಏನು ಮಾಡಬೇಡ ಅಂತ ನಾಗರಾಜ ಅವರ ಕಾಲಿಗೆ ಬಿದ್ದು ಅಂಗಲಾಚಿದ್ದ. ಮಮತಾ ಕೂಡ ಹೆದರುವಂತೆ ನಾಟಕವಾಡ್ತಾ ಅವಳ ಹತ್ರ ಇದ್ದ ಚಿನ್ನವನ್ನು ಬಿಚ್ಚಿಕೊಟ್ಟಿದ್ಲು. ಇನ್ನೇನು ಗಂಡ ನಾಗರಾಜನನ್ನ ಅವರು ಕೊಲೆ ಮಾಡ್ತಾರೆ ಅಂತಾನೆ ಇವಳು ನಿಂತ್ಕೊಂಡು ನೋಡ್ತಿದ್ಲು. ಆಗ್ಲೇ ನಾಗರಾಜನ ಪ್ರಾಣವನ್ನ ಉಳಿಸೋಕೆ ಒಬ್ಬ ವ್ಯಕ್ತಿ ದೇವರಂತೆ ಇವರ ಮನೆಗೆ ಬಂದಿದ್ದ. ಚಿನ್ನವನ್ನ ದೋಚಿದ್ದ ಕೊಲೆಗಾರರು ಇನ್ನೇನು ನಾಗರಾಜನನ್ನ ಕೊಲೆ ಮಾಡಬೇಕು ಅಂತ ಅನ್ಕೊಂಡಿದ್ರು. ಅದೇ ಟೈಮ್ಗೆ ಮನೆ ಕಾಲಿಂಗ್ ಬೆಲ್ ಸದ್ದು ಮಾಡಿತ್ತು. ಅಲ್ಲಿವರೆಗೂ ಮನೆ ಹೊರಗಿದ್ದ ವ್ಯಕ್ತಿಗೆ ದೊಡ್ಡ ಕೂಗಾಟ ಚೀರಾಟ ಮನೆ ಒಳಗಿನಿಂದ ಕೇಳಿಸ್ತಿತ್ತು. ಅವನು ಕಾಲಿಂಗ್ ಬೆಲ್ ಒತ್ತುತ್ತಿದ್ದಂತೆ ಅದು ಒಂದೇ ಸ್ಥಳಕ್ಕೆ ನಿಂತು ಹೋಗಿತ್ತು. ಮತ್ತೆ ಕಾಲಿಂಗ್ ಬೆಲ್ನ ಆ ವ್ಯಕ್ತಿ ಪದೇ ಪದೇ ಒತ್ತುತ್ತಿದ್ದ. ಆದ್ರೂ ಯಾರೊಬ್ಬರು ಬಾಗಿಲು ತೆಗೆಯೋಕೆ ಮುಂದಾಗಿರ್ಲಿಲ್ಲ. ಹೀಗೆ ನಾಲ್ಕು ಸಲ ಕಾಲಿಂಗ್ ಬೆಲ್ ಒತ್ತಿದ್ದ ಆ ವ್ಯಕ್ತಿ ಬಳಿಕ ಬಾಗಿಲನ್ನ ಜೋರಾಗಿ ಬಡಿಯೋಕೆ ಶುರು ಮಾಡಿದ್ದ. ಇದರಿಂದ ಗಾಬರಿಗೊಂಡ ಹಂತಕರು ಇನ್ನೆಲ್ಲಿ ನಾವು ಸಿಕ್ಕಿ ಬೀಳ್ತೀವೋ ಅನ್ನೋ ಭಯದಲ್ಲೇ ನಾಗರಾಜನನ್ನ ಕೊಲ್ಲದೆ ಮನೆ ಹಿಂದಿನ ಬಾಗಿಲಿನಿಂದ ಪರಾರಿಯಾಗಿದ್ರು. ಇದರಿಂದ ನಾಗರಾಜು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದ. ಆದ್ರೆ ಮಮತಾ ಮಾತ್ರ ನಿರಾಶೆಗೊಂಡಿದ್ಲು. ಅದೇ ನಿರಾಶೆಯಿಂದ ಬಾಗಿಲು ತಟ್ಟಿದವರು ಯಾರು ಅಂತ ನೋಡೋಕೆ ಬಾಗಿಲು ತೆಗೆದಿದ್ಲು. ಆಗ ಬಾಗಿಲು ತಟ್ಟಿದ್ದು ಒಬ್ಬ ವಾಟರ್ ಬಾಯ್ ಆಗಿದ್ದು ಸ್ವಲ್ಪ ದೂರದಲ್ಲಿ ನೀರಿನ ಕ್ಯಾನ್ ಹಿಡ್ಕೊಂಡು ನಿಂತಿದ್ದ. ಬಾಗಿಲು ತೆಗೆಯೋದನ್ನೇ ಕಾಯ್ತಿದ್ದ ಅವನು ಬಾಗಿಲು ತೆಗೆಯುತ್ತಿದ್ದಂತೆ ಮಮತಾ ಮೇಲೆ ಮುಗಿಬಿದ್ದಿದ್ದ. ಎಷ್ಟು ಹೊತ್ತು ಕಾಲಿಂಗ್ ಬೆಲ್ ಒತ್ತಿದ್ರು ಬಾಗಿಲು ತೆಗೆಯದೆ ಏನ್ ಮಾಡ್ತಿದ್ರಿ? ಸಿಟಿ ಔಟ್ಸ್ಕರ್ಟ್ಸ್ ನಲ್ಲಿರೋ ಮನೆಗಳಿಗೆ ನಾನು ಬರೋದೇ ಅಪರೂಪ, ಅಂತದ್ರಲ್ಲಿ ನನ್ನ ಕಾಯಿಸ್ತೀರಾ ಅಂತ ಅವನು ಗೊಣಗಿದ್ದ. ಬಳಿಕ ಎರಡು ನೀರಿನ ಬಾಟಲ್ನ ನಾಗರಾಜು ಮನೆಗೆ ಹಾಕಿ ಖಾಲಿ ಕ್ಯಾನ್ನ ತಗೊಂಡು ಹೊರಟು ಹೋಗಿದ್ದ. ಅಂದ್ರೆ ಅಂದು ನಾಗರಾಜನ ಜೀವ ಉಳಿಸೋಕೆ ವಾಟರ್ ಬಾಯ್ ದೇವರಂತೆ ಬಂದಿದ್ದ.
ಆದರೆ ಈ ವಿಚಾರ ಆ ವಾಟರ್ ಬಾಯ್ಗೂ ಗೊತ್ತಿರಲಿಲ್ಲ, ಈತ ನಾಗರಾಜನಿಗೂ ಗೊತ್ತಾಗದೆ ಹೋಯ್ತು. ಆ ಕ್ಷಣದಲ್ಲಿ ಎಲ್ಲವೂ ನಡೆದು ಹೋಗಿತ್ತು. ಈ ಘಟನೆ ಬಳಿಕ ತಮ್ಮ ಮೇಲೆ ದಾಳಿಯಾದ ವಿಚಾರವನ್ನ ನಾಗರಾಜು ತಮ್ಮ ಬಂಧುಗಳ ಹತ್ರ ಹೇಳ್ಕೊಂಡಿದ್ದ. ಜೊತೆಗೆ ಮನೆ ಮಾಲೀಕರಿಗೂ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ದ. ಆಗ ಮನೆ ಮಾಲೀಕ ತಮಗೆ ಗೊತ್ತಿರೋ ಕಾನ್ಸ್ಟೇಬಲ್ಗೆ ಹೇಳಿ ಇವರ ಮನೆಗೆ ಕಳಿಸಿದ್ದ. ಕಾನ್ಸ್ಟೇಬಲ್ ಒಬ್ರು ನೀವು ಬಂದು ಕಂಪ್ಲೇಂಟ್ ಕೊಡಿ, ನಾನು ಎಸ್ ಐಗೆ ವಿಷಯವನ್ನ ತಿಳಿಸ್ತೀನಿ ಅಂತ ಹೇಳಿದ್ದ. ಆ ರಾತ್ರಿನೇ ಆ ರಸ್ತೆಯಲ್ಲಿ ಗಸ್ತು ಹೆಚ್ಚು ಮಾಡ್ತೀವಿ ಅಂತಾನು ಹೇಳಿದ್ದ. ದರೋಡೆಯಿಂದ ಆಘಾತಕ್ಕೊಳಗಾಗಿದ್ದ ನಾಗರಾಜುಗೆ ಆ ಕಾನ್ಸ್ಟೇಬಲ್ ಹೆದರಬೇಡ ಅಂತ ಧೈರ್ಯ ತುಂಬಿದ್ದ. ಅಕ್ಕಪಕ್ಕದ ಮನೆಯವರು ನಾಗರಾಜ್ಗೆ ಚಿನ್ನವಷ್ಟೇ ಹೋಗಿದೆ, ಜೀವ ಉಳಿತಲ್ಲ ಅಂತ ಸಮಾಧಾನ ಮಾಡಿದ್ರು. ನಾಗರಾಜು ಕೂಡ ಇದು ದರೋಡೆ ಅಂತಾನೆ ಭಾವಿಸಿದ್ದ. ಮಾರನೇ ದಿನ ಪೊಲೀಸ್ ಸ್ಟೇಷನ್ಗೆ ತೆರಳಿ ಕಂಪ್ಲೇಂಟ್ ಕೊಟ್ಟಿದ್ದ. ಅಂದಿನಿಂದ ಮನೆ ಓನರ್ ರಾತ್ರಿ ಒಂಬತ್ತು ಗಂಟೆಗೆಲ್ಲ ಗೇಟ್ ಮುಚ್ಚೋಕೆ ಮುಂದಾಗಿದ್ದ. ಇತ್ತ ನಾಗರಾಜ್ನ ಕೊಲ್ಲೋಕೆ ಸಾಧ್ಯವಾಗದೆ ಹೋಯ್ತಲ್ಲ ಅಂತ ಮಮತಾ ಮತ್ತು ಪ್ರಶಾಂತ ಬೇಸರಗೊಂಡಿದ್ರು. ಒಬ್ಬರನ್ನೊಬ್ರು ಬಿಟ್ಟಿರಲಾರದೆ ನರಕ ಅನುಭವಿಸ್ತಿದ್ರು. ನಾಗರಾಜ ಜೀವಂತವಾಗಿದ್ರೆ ನಾವು ಸುಖವಾಗಿ ಇರೋದಕ್ಕೆ ಸಾಧ್ಯವಿಲ್ಲ, ಅವನಿರೋದ್ರಿಂದ ನಾವಿಬ್ರು ಭೇಟಿಯಾಗೋಕೆ ಸಾಧ್ಯವಾಗ್ತಿಲ್ಲ ಅಂತ ಇಬ್ರು ನೊಂದು ಬೆಂದು ಹೋಗಿದ್ರು. ಇದರಿಂದ ಮಮತಾ ಮತ್ತು ಪ್ರಶಾಂತ ಇನ್ನೊಂದು ಪ್ಲಾನ್ ಮಾಡಿದ್ರು. ಈ ಘಟನೆ ಬಳಿಕ ಕೆಲಸಕ್ಕೆ ಅಂತ ಹೋಗಿದ್ದ ಮಮತಾ ಮನೆಗೆ ಬಂದಿರಲಿಲ್ಲ. ಇದರಿಂದ ತಮ್ಮ ಬಂಧುಗಳಿಗೆ ಕಾಲ್ ಮಾಡಿ ಮಮತಾ ಬಗ್ಗೆ ನಾಗರಾಜು ವಿಚಾರಿಸಿದ್ದ. ಯಾರಿಗೆ ಫೋನ್ ಮಾಡಿದ್ರು ನಮ್ಮ ಮನೆಗೆ ಬಂದಿಲ್ಲ ಅಂತಾನೆ ಹೇಳ್ತಿದ್ರು. ಅದೇ ದಿನ ಪ್ರಶಾಂತ ಕೂಡ ಮನೆಗೆ ಬಂದಿರಲಿಲ್ಲ. ಅವನ ಫೋನ್ ಕೂಡ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಆಗ ನಾಗರಾಜ ಮನೆ ಓನರ್ ಹತ್ರ ಬಂದು ತನ್ನ ನೋವನ್ನ ತೋಡ್ಕೊಂಡಿದ್ದ. ಆಗ ಆ ಮನೆ ಓನರ್ ನನ್ನ ಮಗ ಕೂಡ ಕಾಣಿಸ್ತಿಲ್ಲ, ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತಿದೆ ಅಂತ ಹೇಳಿದ್ದ. ಇದರಿಂದ ನನ್ನ ಹೆಂಡತಿ ಪ್ರಶಾಂತನ ಜೊತೆ ಓಡ್ ಹೋಗಿರಬಹುದು ಅಂತ ನಾಗರಾಜ ಅನುಮಾನ ಪಟ್ಟಿದ್ದ. ಮಮತಾ ಕಾಣೆಯಾದ ಮೂರು ದಿನಗಳ ಬಳಿಕ ನಾಗರಾಜ ನನ್ನ ಹೆಂಡತಿ ನಾಪತ್ತೆಯಾಗಿದ್ದಾಳೆ ಅಂತ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದ. ಆಗ ತನಿಖೆ ವೇಳೆ ಪೊಲೀಸರಿಗೆ ಅಸಲಿ ವಿಷಯ ಗೊತ್ತಾಗಿತ್ತು. ಮಮತಾ ಹಾಗೂ ಪ್ರಶಾಂತ್ ಇಬ್ರು ಓಡ್ ಹೋಗಿದ್ದಾರೆ. ನಾಗರಾಜನನ್ನ ದರೋಡೆ ಮಾಡಿದಂತೆ ಮಾಡಿ ಕೊಲೆ ಮಾಡಿಸ್ಬೇಕು ಅನ್ನೋದು ಕೂಡ ಇವರ ಪ್ಲಾನ್ ಅಂತಾನೆ ಆಗ ತನಿಖೆಯಲ್ಲಿ ಗೊತ್ತಾಗಿತ್ತು. ಇತ್ತ ಆಗಾಗ ಫೋನ್ ಆನ್ ಮಾಡಿ ತಿರುಗಾಡ್ತಿದ್ದ ಈ ಅಮರ ಪ್ರೇಮಿಗಳನ್ನ ಪೊಲೀಸರು ಸಿಗ್ನಲ್ ಟ್ರೇಸ್ ಮಾಡಿ ಅರೆಸ್ಟ್ ಮಾಡಿದ್ರು. ಬಳಿಕ ಪ್ರಶಾಂತ್ನ ತಮ್ಮದೇ ಸ್ಟೈಲಲ್ಲಿ ಪೊಲೀಸರು ವಿಚಾರಿಸಿದಾಗ ನಾಗರಾಜನ ಹತ್ಯಾಕಾಂಡದ ಕಥೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದ. ಆ ದಿನ ವಾಟರ್ ಬಾಯ್ ಬರದೇ ಇದ್ದಿದ್ರೆ ನಾಗರಾಜನ ಕತೆ ಅವತ್ತೇ ಮುಗಿಸಿ ಬಿಡ್ತಿದ್ವಿ. ಬಳಿಕ ನಾನು ಮಮತಾ ಇಬ್ರು ಜೊತೆಯಾಗಿ ಬದುಕಬೇಕು ಅಂತ ಅನ್ಕೊಂಡಿದ್ವಿ ಅಂತ ಪ್ರಶಾಂತ ಪೊಲೀಸರ ಮುಂದೆ ನಿಜವನ್ನ ಬಾಯಿ ಬಿಟ್ಟಿದ್ದ. ಇದರಿಂದ ಬಾಡಿಗೆ ಹಂತಕರಾದ ಅನಿಲ್ ಬಿಸ್ವಾಸ್, ಜಾಕೀರ್ ಪಾಷಾ, ಹರೀಶ್ ಕುಮಾರ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಕೊಲೆ ಯತ್ನ ಕೇಸಲ್ಲಿ ಪ್ರಶಾಂತ್ ಹಾಗೂ ಮಮತಾ ಕೂಡ ಜೈಲು ಪಾಲಾದ್ರು. ಆದ್ರೆ ಪ್ರಶಾಂತ್ ತಂದೆ ಮಗನನ್ನ ಬೇಲ್ ಕೊಟ್ಟು ಬಿಡಿಸಿಕೊಂಡು ಬಂದಿದ್ದ. ಬಳಿಕ ಹೇಗೋ ಮಮತಾ ಕೂಡ ಜೈಲಿನಿಂದ ಬೇಲ್ ಮೇಲೆ ರಿಲೀಸ್ ಆಗಿದ್ಲು. ನಾಗರಾಜು ತನ್ನ ಹೆಂಡತಿಯ ಅಕ್ರಮದ ಆಟ ಹಾಗೂ ಅವಳ ಹಿಂದಿನ ಅಸಲಿ ಮುಖವಾಡವನ್ನು ನೋಡಿ ಇವಳನ್ನು ಉಗಿದು ದೂರವಿಟ್ಟಿದ್ದ. ಪ್ರಶಾಂತನ ತಂದೆ ತಾಯಿ ಮಗನಿಗೆ ಬೈದು ಬುದ್ಧಿ ಹೇಳಿದ್ರು. ಅಲ್ಲದೆ ಮಮತಾಳಿಂದಾನೇ ಜೈಲಿಗೆ ಹೋಗ್ಬೇಕಾಗಿ ಬಂತು ಅಂತ ಪ್ರಶಾಂತ ಸಹ ಮಮತಾನ ಉಗಿದು ದೂರವಿಟ್ಟಿದ್ದ.
ಇದರಿಂದ ಅತ್ತ ಗಂಡನೂ ಇಲ್ಲದೆ ಇತ್ತ ಪ್ರಿಯಕರನೂ ಇಲ್ಲದೆ ಮಮತಾ ಒಂಟಿಯಾಗಿ ಹೋಗಿದ್ಲು. ಕೊನೆಗೆ ಇವಳ ಸಂಸಾರವನ್ನೇ ಇವಳೇ ತನ್ನ ಕೈಯಾರೆ ಹಾಳು ಮಾಡಿಕೊಂಡ್ಲು. ಇದೇ ವಿಚಾರಕ್ಕೆ ಬೆಂಗಳೂರು ಪೊಲೀಸ್ ಆಯುಕ್ತರು ಪ್ರೆಸ್ ಮೀಟ್ ಮಾಡಿ ಎಲ್ಲರ ಹತ್ರ ಮನವಿ ಮಾಡ್ಕೊಂಡಿದ್ರು. ಗಂಡ ಹೆಂಡತಿ ಜೊತೆಯಲ್ಲಿ ಬದುಕೋಕೆ ಇಷ್ಟವಿಲ್ಲ ಅಂದ್ರೆ ಡೈವರ್ಸ್ ತಗೊಂಡು ಬಿಡಿ, ಅದನ್ನ ಬಿಟ್ಟು ಕೊಲೆ ಮಾಡಿ ಜೈಲು ಪಾಲಾಗ್ಬೇಡಿ, ಇದರಿಂದ ನಿಮ್ಮ ಮಕ್ಕಳು ಸಹ ಅನಾಥರಾಗ್ತಾರೆ ಅಂತ ಮನವಿ ಮಾಡ್ಕೊಂಡಿದ್ರು. ಹೀಗೆ ಒಂದು ಕಾಲಿಂಗ್ ಬೆಲ್ ಇವತ್ತು ಒಂದು ಜೀವವನ್ನ ಕಾಪಾಡಿದೆ ಅಂದ್ರೂ ತಪ್ಪಾಗೋದಿಲ್ಲ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.